ಈ ಸ್ವಾಭಿಮಾನಿ ಸಮಾವೇಶದಲ್ಲಿ ಭಾಗಿಯಾಗಿರ್ತಕ್ಕಂಥ ನನ್ನ ಸಹೋದ್ಯೋಗಿ ಸಚಿವರಾದಂಥ டாக்டர் எஸ் சி மகாதேவப்ப டாடர் கே எச் முனியப்பா அவரே சதீஷ் ஜார்கிஹொழி அவர் டாக்டர் சரண் பிரகாஷ் பாட்டீல் அவர் வோசராஜு அவரே

ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಬಸನಗೌಡ ದದ್ದಲ್ ಅವ್ರ ಶಾಸಕರಾದಂಥ ಬಸನಗೌಡ ತುರುವಿಹಾಳ್ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಶರಣೇಗೌಡ ಬೈಯ್ಯಾಪುರವ್ರ ಚಂದ್ರಶೇಖರ್ ಪಾಟೀಲ್ ಅವರ ಬಸನಗೌಡ ಬಾದರ್ಲಿ ಅವರೇ வசந்த் குமார் அவர்த்த ரவி போசராஜ் மற்றும் அவரெல்லே வேதுக்கை மேல ஆசீனராகிர்த்த இத்தரெல்ல ஆக்வானித்தரே ಇಲ್ಲಿ ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯರೇ ಎಲ್ಲ ಯುವಕ ಮಿತ್ರರೇ ಸುದ್ದಿ ಮಾಧ್ಯಮದ ಗೆಳೆಯರೇ ಮಾನವೀಯ ಮತಕ್ಷೇತ್ರದಲ್ಲಿ ಮಾನವೀಯ ಮತಕ್ಷೇತ್ರದ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ ಅಂಪಯ್ಯ ನಾಯ್ಕವರು ಇಲ್ಲಿ ಶಾಸಕರಾದ ಮೇಲೆ ಮಾನವೀಯ ಕ್ಷೇತ್ರದಲ್ಲಿ ಸುಮಾರು ನಾಲ್ಕು ಐವತ್ತೆಂಟು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಇವತ್ತು ಚಾಲನೆ ಕೊಡ್ತಕ್ಕಂಥ ಕೆಲಸವನ್ನು ನನ್ನ ಕೈನಿಂದ ಮತ್ತು ಇತರ ಮಂತ್ರಿಗಳ ಕೈನಿಂದ ಮಾಡಿಸಿದ್ದಾರೆ ನಿನ್ನೆ ಬಾದರ್ಲಿ ಸಿಂಧನೂರಿನಲ್ಲಿ ಅಂಪನಗೌಡ ಬಾದರ್ಲಿ ಅವರು ಸಿಂಧನೂರಿಂದ ಮಾನವಿ ಮಾನವೀಯಿಂದ ರಾಯಚೂರು ಗ್ರಾಮಾಂತರ ಕ್ಷೇತ್ರ ಈ ಮೂರು ಕ್ಷೇತ್ರಗಳನ್ನು ಸೇರ್ತಕ್ಕಂಥ ರಸ್ತೆ ಚತುಷ್ಪಥ ರಸ್ತೆ ನಾಲ್ಕು ಪಥದ ರಸ್ತೆ ಆ ರಸ್ತೆ ಸಾವಿರದ ಆರುನೂರ ತೊಂಬತ್ತೈದು ಕೋಟಿ ಸುಮಾರು ಎಂಬತ್ತೇಳು ಕಿಲೋಮೀಟರ್ ಉದ್ದದ ರಸ್ತೆ ಆ ರಸ್ತೆಗೆ ನಿನ್ನೆ ಶಂಕುಸ್ಥಾಪನೆಯನ್ನು ಮಾಡಿದೋ ಮಾನವಿನಲ್ಲೂ ಕೂಡ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದೀವಿ ಅದೇ ಶಂಕುಸ್ಥಾಪನೆ ಇದ್ದರೂ ಭೂಮಿ ಪೂಜೆಯನ್ನು ನಮ್ಮ ಕಡೆ ಓಕೆ ನಿಮ್ ಪಾಟ್ನಲ್ಲೇ ಭೂಮಿ ಪೂಜೆಯನ್ನು ಮಾಡಿದ್ದೇವೆ ಬಹುಶಃ ಅವರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಈ ಕೆಲಸ ಮುಗಿದ ಮೇಲೆ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಇವತ್ತು ಇಷ್ಟೊಂದು ಅಭಿವೃದ್ಧಿ ಕೆಲಸ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದ್ದೇವೆ ಅಂತಂದ್ರೆ ಈ ಸರ್ಕಾರ ಅಭಿವೃದ್ಧಿ ಪರವಾಗಿದೆ ಜನಪರವಾಗಿದೆ ಅಂತಕ್ಕಂಥದ್ದನ್ನ ತೋರಿಸ್ತದೆ ವಿರೋಧ ಪಕ್ಷದವರು ಸುಮ್ ಸುಮ್ಮನೆ ಟೀಕೆಯನ್ನು ಮಾಡ್ತಾರೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಕೊಟ್ಟ ಮೇಲೆ ಸರ್ಕಾರದಲ್ಲಿ ದುಡ್ಡಿಲ್ಲ ಖಜಾನೆ ಎಲ್ಲ ಖಾಲಿಯಾಗಿ ಇದು ಎಂಥ ಹಸಿ ಸುಳ್ಳು ಬರೀ ಹಸಿ ಸುಳ್ಳು ನಮ್ಮ ಹತ್ರ ದುಡ್ಡಿಲ್ದೆ ಹೋಗಿದ್ರೆ ಸಾವಿರದ ಆರ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ರಸ್ತೆ ಕೆಲಸಕ್ಕೆ ಭೂಮಿ ಪೂಜೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅಂಪಯ್ಯ ನಾಯಕರವರ ಕಾನ್ಸ್ಟಿಟ್ಯೂಯನ್ಸಿ ಮಾನವಿನಲ್ಲಿ ನಾನೂರ ಐವತ್ತೆಂಟು ಕೋಟಿ ರೂಪಾಯಿಗಳಿಗೆ ಗುದ್ಲಿ ಪೂಜೆಯನ್ನ ಉದ್ಘಾಟನೆಯನ್ನು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಇದನ್ನ ನೀವು ನೋಡಿದ್ರೆ ಹೆಂಗೆ ವಿರೋಧ ಪಕ್ಷದವರು ಸಹಿಸ್ಕೊಳ್ಳಲಿಕ್ಕೆ ಸಾಧ್ಯ ಆಗದೇನೆ ಹೊಟ್ಟೆ ಉರಿಯಿಂದ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಿಮಗೆ ತಿಳ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಬಿ ಜೆ ಪಿಯವರು ಜೆ ಡಿ ಎಸ್ನವರು ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆದ ಮೇಲೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಸುಳ್ಳು ಆರೋಪಗಳನ್ನು ಮಾಡಿದ್ದಾರೆ ಅದಕ್ಕೋಸ್ಕರನೇ ಈ ಸ್ವಾಭಿಮಾನಿ ಸಮಾವೇಶವನ್ನು ಏರ್ಪಾಡು ಮಾಡಿ ನಿಮ್ಮ ಮೂಲಕ ನಿಮ್ಮ ಮೂಲಕ ಅವರಿಗೆ ತಕ್ಕ ಉತ್ತರವನ್ನು ಕೊಡಬೇಕು ನನ್ನ ಕಾರಣಕ್ಕೋಸ್ಕರ ಈ ಸ್ವಾಭಿಮಾನಿ ಸಭೆಯನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು ಈ ಸ್ವಾಭಿಮಾನಿ ಸಭೆಯನ್ನು ಏರ್ಪಾಡು ಮಾಡಲಿಕ್ಕೆ ರವಿ ಬೋಸರಾಜ್ ಮತ್ತು ಅವರ ಸಂಗಡಿಗರು ಮತ್ತೆ ಬೋಸರಾಜು ಅವರು ಮತ್ತು ಇತರ ಎಲ್ಲ ಶಾಸಕರುಗಳು ಕೂಡ ಈ ಜಿಲ್ಲೆಯ ಎಲ್ಲ ಶಾಸಕರುಗಳು ಕೂಡ ಶ್ರಮ ಪಟ್ಟಿದ್ದಾರೆ ಇದು ಯಶಸ್ವಿ ಆಗಲಿಕ್ಕೆ ದುಡಿದಿದ್ದಾರೆ ಅದಕ್ಕೋಸ್ಕರ ರವಿ ಬೋಸರಾಜು ಮತ್ತು ಇತರ ಎಲ್ಲ ಶಾಸಕರುಗಳಿಗೆ ನನ್ನ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮಾನ್ಯ ಬಂಧುಗಳೇ ಎರಡ್ ಸಾವಿರದ ಹದಿಮೂರರಲ್ಲಿ ಈ ರಾಜ್ಯದ ಜನರು ನೂರ ಇಪ್ಪತ್ತೆರಡು ಸ್ಥಾನಗಳನ್ನು ಗೆಲ್ಲಿಸ್ಕೊಳಿಸೋದ್ರ ಮೂಲಕ ನಮಗೆ ಆಶೀರ್ವಾದವನ್ನು ಮಾಡಿದ್ರು ಕಾಂಗ್ರೆಸ್ ಪಕ್ಷಕ್ಕೆ ನಾನು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದೆ ಬಹುಶಃ ದೇವರಾಜ ಅರಸರವರನ್ನ ಬಿಟ್ಟರೆ ಐದು ವರ್ಷ ತುಂಬಿಸ್ತವರು ಐದು ವರ್ಷ ತುಂಬಿಸ್ತಂಥ ಮುಖ್ಯಮಂತ್ರಿ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬರೀ ಐದು ವರ್ಷ ಪೂರ್ಣಗೊಳಿಸಲಿಲ್ಲ ಐದು ವರ್ಷದಲ್ಲಿ ಅನ್ನಭಾಗ್ಯ ಕ್ಷೀರಭಾಗ್ಯ ಕ್ಷೀರಧಾರೆ ಕೃಷಿ ಭಾಗ್ಯ ಇಂದಿರಾ ಕ್ಯಾಂಟೀನ್ ಮೈತ್ರಿ ಮನಸ್ವಿನಿ ವಿದ್ಯಾಸಿನಿ ಶೌಭಾಗ್ಯ ಶಾದಿ ಭಾಗ್ಯ ಪಶು ಭಾಗ್ಯ ಹೀಗೆ ಎಲ್ಲ ಕಾರ್ಯಕ್ರಮಗಳನ್ನು ಜಾರಿಗೆ ಕೊಟ್ಟೆ ನಿಮ್ಮ ಭಾನು ನ್ಯೂಸ್ ಚಾನೆಲ್ ಅನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಬಟನ್ ಒತ್ತಿ